ಅದೇ ಮಡೆನೂರ್ ಮನು ಪಾಪ ತಪ್ಪಾಯ್ತು ಅಂತ ಕೇಳ್ತಾ ಇದ್ದಾರೆ. ಮಡೆನೂರ್ ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು?
ಅಯ್ಯೋ, ನಾನು ಅದನ್ನ ಕೇ ನಾನು ಇದೇ ಮಾಡಿರಲ್ವ ಯಾಕೆ?
ಆಯ್ತಣ್ಣ, ನೀವೊಂದು ಕ್ಷಮೆ ಅವ್ರಿಗೆ ನೀವೊಂದು
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನನ್ನ ಬಗ್ಗೆ ಯಾರೇ ಬೈದ್ರು, ಹೊಗಳಿದ್ರು, ಉಗುಳಿದ್ರು ನಾನು ತಮಾಷೆ
ಹಾ
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ತಗೊಂಡು ನಾವು ಅದೆಲ್ಲ ಕ- ಇದೇ ಮಾಡಲ್ಲ ನಾವು.
ರಾಜ್ಕುಮಾರ್ ಅಪ್ಪಾಜಿ ಅವರ ಹತ್ರ ಬಂದಿದ್ದೇವೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು. ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳುವಳಿಗಳನ್ನ ನೋಡ್ಕೊಂಡ್ ಬಂದಂತವ್ರು. ಇವತ್ತು ಮಡೆನೂರ್ ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು. ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು. ಯಾಕಂದ್ರೆ ಶಿವರಾಜ್ಕುಮಾರ್ ಅಪ್ಪಾಜಿ ಅವ್ರು ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಬಹಳಷ್ಟು ಈ ನಾಡಿಗೆ ಕೊಟ್ಟಂತ ಅವ್ರ ಕುಟುಂಬ, ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂತ ಕೊಡುಗೆ ಯಾರೂ ಕೊಟ್ಟಿಲ್ಲ. ಈ ನಾಡಿಗೆ ಏನಾದ್ರೂ ಕನ್ನಡ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ. ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು, ಕ್ಷಮೆ ಕೇಳ್ತಾ ಇದಾರೆ ಎಲ್ರೂ ಮುಂದೆ. ಯಾಕೆ ಅಂದ್ರೆ ನಾನು ಮಾತಾಡಬಾರ್ದಾಗಿತ್ತು, ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಅಣ್ಣ ಶಿವಣ್ಣ ಅವರೇ, ನೀವು ದಯವಿಟ್ಟು ಕ್ಷಮಿಸಿ. ಇನ್ ಮುಂದೆ ಅವ್ರು ಯಾವುದೇ ರೀತಿ ಚಲನಚಿತ್ರದವರು ಬೇರೆಯವ್ರ ಬಗ್ಗೆನೂ ಯಾವುದೇ ನಟರ ಬಗ್ಗೆನೂ ಮಾತಾಡಲ್ಲ ಅಂತ ಹೇಳಿದ್ದಾರೆ. ಒಂದ್ಸತಿ ಕ್ಷಮೆ ಕೇಳ್ಕೊಂಡ್ಬಿಡಿ.
ಆಯ್ತು.
ಮತ್ತೆ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರೀ ರಿಲೀಸ್ ಮಾಡಬೇಕು ಅನ್ಕೊಂಡಿದೀವಿ ಅಣ್ಣ. ನೀವು ಖಂಡಿತ ಹ್ಞೂ ಅಂದ್ರೆ ಮತ್ತೆ ನಿರ್ಮಾಪಕರು ಕರ್ಕೊಂಡ್ಬಂದು
ಮಾಡಿ, ಒಳ್ಳೆ ಒಳ್ಳೆ ಟೈಟ್ಲು ಚೆನ್ನಾಗಿ ಮಾಡಿ.
ಮತ್ತೆ ಮುತ್ತರಸ ಅಂತ ಒಂದು ಹೊಸ ಟೈಟ್ಲ್ ಅಣ್ಣ,
ಆರ್ಟ್ಲಿ ಯಾವ್ದ್ರಲ್ಲೂ ಇದಿಲ್ಲಮ್ಮ, ಕುಲದಲ್ಲಿ ಯಾರು ಕೀಳಲ್ಲ ಮೇಲಲ್ಲಮ್ಮ, ಎಲ್ಲಾರು ಒಂದೇ.
ಮತ್ತೆ ರೀ ರಿಲೀಸ್ ಮಾಡೋಣ.